ನಮಸ್ಕಾರ ವೀಕ್ಷಕರೇ, ನಾನು Dr.Vishwas Yadawad, ನಾನು ಸೈಕ್ಯಾಟ್ರಿಸ್ಟ್. ಸೊ ಇವತ್ತು ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀನಿ ಅಂತಂದರೆ O C D. ನೀವೆಲ್ಲ ಕೇಳಿರ್ಬೋದು, O C D ಅಥವಾ ಕನ್ನಡದಲ್ಲಿ ಗೀಳು ರೋಗ ಅಂತ ಕರಿತೀವಿ. ಇದರ ಮೇಲೆ ನಾನು ಒಂದು ವಿಡಿಯೋನೂ ಮಾಡಿದ್ದೀನಿ. ಸೊ ಈ O C ಡಿಯಲ್ಲಿ ಏನಾಗುತ್ತೆ ಅಂತಂದರೆ ಈ ಒಂದಿಷ್ಟು ವಿಚಾರಗಳು ಪದೇ ಪದೇ ಬರ್ತಾ ಇರುತ್ತೆ. ಬರೀ ವಿಚಾರಗಳು ಅಷ್ಟೇ ಅಲ್ಲದೆ ಇರ್ಬೋದು, ಅದನ್ನು ಬಿಟ್ಟರೆ ಈ ಇಮೇಜಸ್ಸು ಮತ್ತು ಕೆಲವೊಂದಿಷ್ಟು ಅರ್ಜಸ್ಸು ಪದೇ ಪದೇ ಬರೋದು, ಅದರಿಂದ ತುಂಬ ತೊಂದರೆ ಆಗೋದು ಮನುಷ್ಯನಿಗೆ. ಸೊ ಆ ಡಿಸ್ಟ್ರೆಸ್ಸನ್ನು ಕಡಿಮೆ ಮಾಡಲಿಕ್ಕೆ ಅವನೊಂದು ಕೆಲವೊಂದಿಷ್ಟು ಆ್ಯಕ್ಟಿವಿಟೀಸ್ ಮಾಡ್ತಾನೆ. ಅದು ಮೋಟಾರ್ ಆ್ಯಕ್ಟ್ಸ್ ಅಂದರೆ ಕಂಪಲ್ಷನ್ ಇರ್ಬೋದು. ಅಂತಂದರೆ ಹಿಂಗೆ ಫಾರ್ ಎಕ್ಸಾಂಪಲ್, ನಾನು ಗಲೀಜಾಗಿದ್ದೀನಿ, ನನ್ನ ಕೈ ಗಲೀಜಾಗಿದೆ ಅಂತ ಥಾಟ್ ಬಂದರೆ ಕೈ ತೊಳೆಯೋದು, ಅಥವಾ ಈಗ ಏನೋ ನಾನು ಲಾಕ್ ಕರೆಕ್ಟಾಗಿ ಮಾಡಿಲ್ಲ ಅಂತ ಅವ್ರು ಮಾಡಿದ್ರು ಅವ್ರಿಗೆ ಗೊತ್ತು ಮಾಡಿರ್ತಾರಂತ. ಸೊ ಅದು ಮಾಡಿ ಮಾಡಿಲ್ಲ ಮಾಡಿಲ್ಲ ಅಂತ ವಿಚಾರ ಯೋಚನೆ ಬಂದು ಅವರನ್ನು ಚೆಕ್ ಮಾಡೋದು, ಇದು ಚೆಕ್ ಮಾಡೋದು, ಕೈ ತೊಳೆಯೋದು ಮೋಟಾರ್ ಆ್ಯಕ್ಟ್ಸ್. ಕೆಲವೊಂದು ಸರ್ತಿ ಮೆಂಟಲ್ ಆ್ಯಕ್ಟ್ಸ್ ಅಂತಲೂ ಕರಿತೀವಿ ಸರ್, ಮೆಂಟಲ್ ಕಂಪಲ್ಷನ್ಸ್ ಅಂತಲೂ ಕರಿತೀವಿ. ಈ ಮೆಂಟಲ್ ಕಂಪಲ್ಷನ್ಸ್ ಏನು ಅಂತಂದರೆ, ಸೊ ಏನಾದರೂ ಅಸಭ್ಯ ರೀತಿಯಾದಂಥ ಒಂದು ಯೋಚನೆ ಬಂದರೆ, ಅಂದರೆ ಸೆಕ್ಷುವಲ್ ಥಾಟ್ ಇರ್ಬೋದು, ದೇವರ ಬಗ್ಗೆ ಕೆಟ್ಟ ವಿಚಾರ ಇರ್ಬೋದು, ಈ ರೀತಿ ಯೋಚನೆಗಳು ಬಂದಾಗ ಮನೆಯಲ್ಲಿ ಮನಸ್ಸಿನಲ್ಲಿ ಪ್ರೇಯರ್ ಮಾಡೋದು ಅಥವಾ ತಪ್ಪಾಯಿತು ಅಂತ ಹೇಳೋದು, ಇವೆಲ್ಲ mental compulsions. So O C D mainly thought disorder. ಇದರಲ್ಲಿ ಪದೇ ಪದೇ ಯೋಚನೆಗಳು ಬರ್ತಾ ಇರುತ್ತೆ. ಸೊ ಅದರಿಂದ ಒಂದಿಷ್ಟು ಆತಂಕ, ಡಿಸ್ಟ್ರೆಸ್ ಆಗ್ತಾ ಇರುತ್ತೆ. ಅದನ್ನು ಕಡಿಮೆ ಮಾಡಲಿಕ್ಕೆ ಕೆಲವೊಂದಿಷ್ಟು ಆ್ಯಕ್ಟ್ಸ್ ಮಾಡ್ತಾರೆ, ಅದು compulsions. So O C D ಅಂತಾರೆ ಆ್ಯಕ್ಚುಲಿ ಇದಕ್ಕೆ ಟ್ರೀಟ್ಮೆಂಟ್ ಇದೆ. So mainstay of treatment is therapy. ಅದು C B T ಇರ್ಬೋದು, ಇ ಆರ್ ಪಿ ಇರ್ಬೋದು. ಬಟ್ the problem ಅಂತಂದರೆ ಇಂಡಿಯನ್ ಪಾಪ್ಯುಲೇಷನಲ್ಲಿ ಥೆರಪಿ ಮಾಡೋದು ತುಂಬ ಕಷ್ಟ. ಯಾಕೆ ಅಂತಂದರೆ ಮೊದಲು ಅವರಲ್ಲಿ ಆ ಮೆಂಟಲೈಸೇಷನ್ ಅಂತ ಕರಿತೀವಿ, ಅದು ಇರೋದಿಲ್ಲ. The level of education ಇರ್ಬೋದು, ಈವನ್ ಎಜುಕೇಟೆಡ್ ಪೀಪಲಲ್ಲಿ ಒಂದು ಮೆಂಟಲೈಸೇಷನ್ ಅಂತ ಇರುತ್ತೆ. ಅಂದರೆ ಈ ಥೆರಪಿಯಲ್ಲಿ ಅಂತೂ ಇನ್ವಾಲ್ವ್ ಆಗಲಿಕ್ಕೆ ಬೇಕಾದ ಒಂದು ತುಂಬ ಮುಖ್ಯವಾದ ಒಂದು ವಿಷಯ, ಅದು ಅವರಲ್ಲಿ ಇರೋದಿಲ್ಲ. ಇನ್ನೊಂದು ಏನು ಅಂತಂದರೆ ಬಹಳಷ್ಟು ನಮ್ಮ ಪೇಷಂಟ್ಸ್ ಯಾವ ರೀತಿ ಅಂತಂದರೆ ಅವ್ರ ಹತ್ರ ಟೈಮ್ ಇಲ್ಲ. So therapy takes at least minimum one hour ಅಂತೂ ಬೇಕಾಗುತ್ತೆ, ಅದಕ್ಕೆ ಟೈಮ್ ಇಲ್ಲ. ಸೊ ಅವರು ಬಹಳಷ್ಟು ಅವ್ರು ನಮ್ಮ ಇಂಡಿಯನ್ ಅಂತಾರೆ ಪಾಪ್ಯುಲೇಷನ್ನು ಪೇಷಂಟ್ಸು ನಮ್ಮ ಕ್ಲಿನಿಕ್ಕಿಗೆ ಫಾಲೋ ಅಪ್ಪಿಗೆ ಪದೇ ಪದೇ ಬರೋದಿಲ್ಲ ಈ ಥೆರಪಿಗೆಲ್ಲ. And one more thing is like ನಮ್ಮ Indian population they don't want to spend on talk therapy. ಅಂದರೆ ಥೆರಪಿ ಆಬ್ವಿಯಸ್ಲಿ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಸೊ ಅದಕ್ಕೆ ಅವರು ಖರ್ಚು ಮಾಡೋದಕ್ಕೆ ಅವರು ರೆಡಿಯಾಗಿರೋದಿಲ್ಲ. ಸೊ ಹೀಗಾಗಿ ಎಷ್ಟೋ ಸರ್ತಿ ನಾವು ಥೆರಪಿಯಿಂದ ಇಂಪ್ರೂವ್ಮೆಂಟ್ ಆದರೂ ನಾವು ಮಾಡೋಕ್ಕಾಗೋದಿಲ್ಲ. And then medicine medicine is very good, obviously medicine is good. But ಏನಾಗುತ್ತೆ ಅಂದರೆ O C ಡಿಯಲ್ಲಿ ಬೇರೆ ಇಂತಾರೆ ಮೆಂಟಲ್ ಹೆಲ್ತ್ ಕಂಡೀಷನ್ ಕಂಪೇರ್ ಮಾಡಿದ್ರೆ ಅದು ಇಂಪ್ರೂವ್ಮೆಂಟು ತುಂಬ ಸ್ಲೋ ಪ್ರೊಸೆಸ್. ಫಾರ್ ಎಕ್ಸಾಂಪಲ್, ಈ ಡಿಪ್ರೆಷನ್ ಇರ್ಬೋದು, ಮೇನಿಯಾ ಇರ್ಬೋದು, ಸೈಕೋಸಿಸ್ ಇರ್ಬೋದು, ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳಲ್ಲಿ ಒಂದು ಎಂತಾರೆ ಗಣನೀಯವಾದ ಇಂಪ್ರೂವ್ಮೆಂಟ್ ನೋಡಿದರೆ ಈ ಓ ಸಿ ಡಿಯಲ್ಲಿ ಅದು ಮೂರು ತಿಂಗಳವರೆಗೂ ಹೋಗುತ್ತೆ. ಹೀಗಾಗಿ ನಾವು medications at higher dose, for example depression ಕೊಡ್ತಾ ಇರೋ ಒಂದು ಮಾತ್ರೆನ ನಾವು ಓ ಸಿ ಡಿಯಲ್ಲಿ ಅದರ ಎರಡು ಪಟ್ಟು ಮೂರು ಪಟ್ಟು ಜಾಸ್ತಿ ಡೋಸನ್ನು ಕೊಡ್ತೀವಿ. ಸೊ ಅದನ್ನು ಎಂತಾರೆ ಒಂದು ಮೂರು ತಿಂಗಳವರೆಗೂ ಕೊಟ್ಟು ನೋಡ್ತೀವಿ. ಆ ಮೂರು ತಿಂಗಳವರೆಗೂ ಯಾವುದೇ ರೀತಿಯಾದ ರೆಸ್ಪಾನ್ಸ್ ಇರಲಿಲ್ಲ ಅಂತಂದರೆ ನಾವು ಆ ಮಾತ್ರೆಯಲ್ಲಿ ಏನಾದರೂ ಚೇಂಜ್ ಮಾಡೋದು ಅಥವಾ ಡೋಸ್ ಜಾಸ್ತಿ ಮಾಡೋದು, ಬೇರೆ ಮಾತ್ರೆ ಆ್ಯಡ್ ಮಾಡೋದು, ಇದನ್ನೆಲ್ಲ ಮಾಡ್ತೀವಿ. ಸೊ ಈಗ ಒಂದು ಮೆಡಿಸಿನ್ ಟ್ರಯಲ್ಗೆ ಅವರು ಇಂಪ್ರೂವ್ಮೆಂಟ್ ಆಗಲಿಲ್ಲ ಅಂತಂದರೆ ಇನ್ನೊಂದು ಬೇರೆ ಗುಂಪಿನ ಮೆಡಿಸಿನ್ ಕೊಡ್ತೀವಿ. ಅದು ಇಲ್ಲದೆ ಬೇರೆ ರೀತಿಯ ಟ್ರೀಟ್ಮೆಂಟ್ ಅಂದರೆ ಟಿ ಡಿ ಸಿ ಎಸ್ ಅಂತ ಇದೆ, ಅದನ್ನು ಅದರ ಬಗ್ಗೆ ನಾನು ಆಗಲೇ ಹೇಳಿದ್ದೇನೆ. ಟಿ ಡಿ ಸಿ ಎಸ್ ಆಯಿತು, ಟಿ ಎಮ್ ಐ ಎಸ್ ಆಯಿತು, ಕೀಟಮಿನ್ ಥೆರಪಿ, ಹೀಗೆ ನಾವು ಬೇರೆ ಬೇರೆ ಟ್ರೀಟ್ಮೆಂಟನ್ನು ಕೊಡ್ತೀವಿ. ಈ ಟ್ರೀಟ್ಮೆಂಟ್ ಜೊತೆಗೂ ಈಗ ಥೆರಪಿ ಇದ್ದರೆ ಅದರ ಒಂದು ಎಫೆಕ್ಟ್ ಅಂದರೆ ಕಮ್ ಕಾಮ್ ಕಂಬೈನ್ಡ್ ಎಫೆಕ್ಟ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಮೋಸ್ಟ್ ಆಫ್ the times ಅಂತಾರೆ ಓ ಸಿ ಡಿ ಪೇಷಂಟ್ಸು ಎಷ್ಟೇ ಸ್ಲೋ ಆದ್ರೂ ಅವ್ರ ಇಂಪ್ರೂವ್ಮೆಂಟ್ ಆಗುತ್ತೆ. So there is a good response overall. So but ಈ ರೆಸ್ಪಾನ್ಸ್ ಬಂದಾಗ ಅವರು ಬೇಗ ಮಾತ್ರೆ ಬಂದ್ ಮಾಡಿಬಿಡ್ತಾರೆ. So again the chances of getting O C D is high. ನೀವು ಆರಾಮಾಗಿದ್ದೀರಿ, ನಿಮ್ಮ ಡೇ ಟು ಡೇ ಲೈಫಲ್ಲಿ ಚೆನ್ನಾಗಿದೆ, ಮಾತ್ರೆಗಳು ತಗೊಳ್ತಾ ಇದ್ದೀರಿ, ಯಾವುದೇ ಓ ಸಿ ಡಿ ಸಿಂಪ್ಟಮ್ಸ್ ಇಲ್ಲ, ಇದ್ರೂ ಭಾಳ ಮಿನಿಮಲ್ ಆಗಿದೆ ಅಂತಂದಾಗೂ ನೀವು ಅದನ್ನು ಸ್ಟಾಪ್ ಮಾಡಬಾರ್ದು. ಅಟ್ಲೀಸ್ಟ್ ಮಿನಿಮಮ್ ಒಂದರಿಂದ ಎರಡು ವರ್ಷ ಕಂಟಿನ್ಯೂ ಮಾಡಬೇಕು. ಸೊ ನೀವು ಫಾಲೋ ಅಪ್ಪಿಗೆ ಬರ್ತಾನೆ ಇರಬೇಕು. ಸೊ ಆ ನಾವು ಒಂದು ಒಂದರಿಂದ ಎರಡು ವರ್ಷ ನಿಮ್ಮನ್ನು ಫಾಲೋ ಅಪ್ ಮಾಡಿ, ನಾವು ಕ್ಲಿನಿಕಲಿ ನಾವು ಜಡ್ಜ್ ಮಾಡಿ, ನಾವು ಕ್ರಮೇಣವಾಗಿ ಕಮ್ಮಿ ಮಾಡ್ತಾ ಮಾಡ್ತಾ ಸ್ಟಾಪ್ ಮಾಡ್ತೀವಿ. ಸಡನ್ನಾಗಿ ಸ್ಟಾಪ್ ಮಾಡೋಕ್ಕಾಗೋದಿಲ್ಲ.